Shriram, Radhe Radhe.
Jai Shriram, Radhe Radhe friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತು ಟೈಮ್ ಎಷ್ಟಾಗಿದೆ ಅಂದ್ರೆ 7ಕ್ಕಿಂತ 10-20 ನಿಮಿಷ ಕಮ್ಮಿ ಅದ ರೀ. ಬ್ಲಾಗ ಸ್ಟಾರ್ಟ್ ಮಾಡಮಂತ, ಊಟ ಮಾಡಮ್ ಬರ್ರಿ ಫ್ರೆಂಡ್ಸ. ನೋಡ್ರಿ, ಊಟ ಮಾಡ್ಲಕತ್ತೀವಿ. ರಾತ್ರಿಗಿಂದು ಬ್ಯಾಳೆ ಮತ್ತು ಸಾಂಬಾರ ಉಳ್ದಿತ್ರಿ. ಒಂದು ಸ್ವಲ್ಪ
ಬ್ಯಾಳಿ ಮತ್ತ್ ಸಾಂಬಾರ್ ಇಲ್ಲ, ರೊಟ್ಟಿ ಮತ್ತು ಸಾಂಬಾರ.
ಅಯ್ಯೋ. ನೋಡ್ರಿ ನೋಡ್ರಿ ನೋಡ್ರಿ, ಹೆಂಗೆ ಹೇಳ್ತಾರ ನೋಡ್ರಿ ನಂಗ ರೊಟ್ಟಿ.
ಹೆಂಡತಿ ನಂದು.
ಹುಚ್ಚೆತ್ತದ ನೋಡ್ರಿ. ಹಂಗೆ ಕಂಪ್ಯೂಟರ್ ಹೇಳ್ತಾರ ನಾನು. ರೊಟ್ಟಿ ಮತ್ತು ಬ್ಯಾಳೆ ಉಳ್ದೈತ್ರಿ. ಊಟ ಮಾಡತ್ತೀವಿ. ಒಂದು ಸ್ವಲ್ಪ ಅನ್ನ ಮಾಡೀನಿ ರೀ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ಲಾರ್ದೆ ನೋಡಿ. ಯಾಕಂದ್ರೆ ಇವತ್ತು ನನ್ನ ಒಂದು ಸೀಕ್ರೆಟ, ನಮ್ದೊಂದು ಸೀಕ್ರೆಟ್ ಅಂತ ಒಂದು ವಿಷಯ ಅದ ರೀ.
ಶೇರ್ ಮಾಡ್ಕೊಳತ್ತಿ.
ಹಾಂ, ಸೀಕ್ರೆಟ್ ಅಂತ ವಿಷಯ ಅದ ರೀ. ಅದಕ್ಕೆ ನಿಮ್ಮ ಜೊತೆ ಇಷ್ಟು ದಿನ ನಾ ಶೇರ್ ಮಾಡ್ಕೊಂಡಿದ್ದಿಲ್ಲ ರೀ. ಇವತ್ತು ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಪ್ಲೀಸ್ ನಮ್ಮ ವಿಡಿಯೋ ನೋಡಿ, ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕೋ ಬರ್ರಿ, ಎಲ್ಲರೂ ಊಟ ಮಾಡಮಂತ. ವಿಜು, ಹಾಯ್ ಹೇಳು.
ಖಾರಬೇಳೆ, ನೀವು ಊಟ ಮಾಡ್ರಿ.
ಹಾಂ.
ಹೊಟ್ಟಿಗೆ ಒಳ್ಳೇದು, ಶರೀರಕ್ಕೆ ಒಳ್ಳೇದು ಇರ್ತದೆ ಮುಂಜಾನೆ ಮುಂಜಾನೆ ಊಟ ಮಾಡೋದು.
ಎದ್ದು ಜಳಕ ಜಳಕ ಮಾಡಿ, ದೇವ್ರ ಪೂಜೆ ಎಲ್ಲ ಮಾಡಿ ಊಟ ಮಾಡತ್ತೀನಿ ರೀ. ಮುಂದೆ ಏನೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಬಕ್ಳು ಸೀಕ್ರೆಟ್ ಅದಾರ ಅದು ನಮ್ಮದು. ಯಾಕಂದ್ರೆ ಯಾರಿಗೂ ಹೇಳಿದಿಲ್ಲ ರೀ ಅದು ಸೀಕ್ರೆಟ್ ನಾವು. ನೀವು ನಮ್ಮವ್ರು ಇದ್ರಿ, ನಾವು ನಿಮ್ಮವ್ರು ಇದ್ದೀವಿ. ಹಂಗೆ ನೀವು ಭಾಳ ಸಪೋರ್ಟ್ ಮಾಡತ್ತೀರಿ ನಮ್ಗೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಲ್ಲತ್ತೀನಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಊಟ ಮಾಡ್ತೀವಂತ.
ಮಾಡ್ರಿ. ಜಲ್ದಿ ಬಾ ಹೋಗಿ.
ಜಲ್ದಿ ಬಾ ಹೋಗಿ.
ಬಾಯ್ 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 ಬಾಯ್.
ಫ್ರೆಂಡ್ಸ, ಈಗ ನಾ ಸೈಕಲ್ ಮ್ಯಾಗ ಕೆಲ್ಸಿಗೆ ಹೊಂಟೀನಿ ರೀ ಮುಂಜಾನೆ ಮುಂಜಾನೆ. ಮತ್ತು ಯಾವ್ದು ಕೆಲಸ, ಯಾಕೆ ಹೊಂಟೀನಿ, ಎಲ್ಲ ಏನೇನು ಅಂಥೇಳಿ ನಿಮ್ಮ ಜೊತೆ ನಾನು ಕೆಲ್ಸಿಗೆ ಹೋಗಿ ಬಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಕೆಲ್ಸಿಗೆ ಹೋಗ್ಲತ್ತೀನಿ ರೀ ಸೈಕಲ್ ಮ್ಯಾಗ. ಹೆಂಗೆ ಕಾಣಿಸಕತ್ತೀನಿ ಹೇಳ್ರಿ.
ಜೈ ಶ್ರೀರಾಮ್ ಫ್ರೆಂಡ್ಸ್. ಲಕ್ಷ್ಮಿ ನೋಡ್ರಿ.
ಮನೆ ಬಿಟ್ಟು ಹೋಗ್ಯಾಳ್ರಿ ನಮ್ಮ ಮಮ್ಮಿ.
ಜಗಳ ಮಾಡಿ ಹೋಗ್ಯಾಳ್ರಿ. ಎಲ್ಲಿ ಹೋಗ್ಯಾಳ ಅಂತ ಗೊತ್ತಿಲ್ರಿ ಫ್ರೆಂಡ್ಸ್. <laughs> ನಿಜ ತಿಳ್ಕೊಬೇಡ್ರಿ, ಕಾಮಿಡಿ ಮಾಡಾಕತ್ತಿದ್ದೆವು. <laughs> ಅವಳು ಸೈಕಲ್ ತೊಗೊಂಡು ಹೋಗ್ಯಾಳ ಫ್ರೆಂಡ್ಸ್ ಹೊರಗೆ. ಅವ್ರು ಹೋಗಿ ಬಂದ ಬಳಿಕ ನಿಮಗೆ ಹೇಳ್ತಾಳ್ರಿ. ವಿಡಿಯೋ ನೋಡ್ಕೋತಿಳ್ರಿ ಕಂಟಿನ್ಯೂ. ನಾನು ಈಗ ಕೆಲ್ಸಿಗೆ ಹೊಂಟಿದ್ರಿ ಫ್ರೆಂಡ್ಸ. ಇಲ್ಲೋ ನಾ ಹೋಗಿ ಬರತಕ್ಕ ಮನೆಗೆ ಕುಂಡ್ರಿ, ಹೊರಗೆ ಹೋಗ್ಬೇಡ್ರಿ ಒಟ್ಟ. ಹ್ಞೂ, ವಿಡಿಯೋ ಮಾಡಕ್ಕೆ ನೀವು ಭೀ ಒಂದು ಆದ್ರೆ. <laughs> Okay friends.
Friends, ಈಗ ಹೊತ್ತು ಮುಣಿಗಿ ವೀಡಿಯೋ ಕಂಟಿನ್ಯೂ ಮಾಡತ್ತೀನಿ ರೀ. ಕೆಲ್ಸಿಗೆ ಹೋಗಿ ಬಂದ ಬಳಿಕ ನಂಗೆ ವೀಡಿಯೋ ಮಾಡೋದಾಗಿದ್ದಿಲ್ಲ ರೀ. ಮುಂಜಾನೆ ಹೋಗಿದ್ನಲ್ರಿ ಕೆಲ್ಸಿಗೆ, ಅಲ್ಲಿ ಬಂದ ಬಳಿಕ ಯಾಕೋ ನಂಗೆ ಒಂದು ಸ್ವಲ್ಪ ಆರಾಮ್ ತಪ್ಪದಂಗೆ ಆಯ್ತು. ಅದಕ್ಕೆ ಬ್ಯಾಡ ಅಂತ ಹೇಳಿ ವೀಡಿಯೋ ಮಾಡಲಿಲ್ಲ ರೀ. ಹೊತ್ತು ಮುಣಿಗಿ ಮಾಡಿದ್ರೆ ತಗೋ ಅಂತ ಹೇಳ್ಕಿ ಬಿಟ್ರಿ. ಈಗ ಕೈಕಾಲು ಮುಖ ತೊಗೊಂಡು ಮತ್ತು ವೀಡಿಯೋ ಮಾಡ್ತೀನಿ ರೀ. ಇನ್ನೂ ಕೈಕಾ ದೇವ್ರ ಬಲ್ಲಿ ದೀಪ ಹಚ್ಚಿಲ್ಲ ರೀ. ಇನ್ನೊಂದು ಸ್ವಲ್ಪ ಬಿಸಿಲು ಅದ ರೀ, ಒಂದು ಸ್ವಲ್ಪ ಆಮೇಲೆ ಹಚ್ಬೇಕಂತೇಳಿ ಮೊದಲು ವೀಡಿಯೋ ಮಾಡ್ಬೇಕಲ್ಲತ್ತೀನಿ ರೀ. ಯಾಕೆ ಕೆಲ್ಸಿಗೆ ಹೋಗ್ತೀನಿ ಮತ್ತು ಯಾಕೆ ಹೊಂಟೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಸಪೋರ್ಟ್ ಮಾಡಿರಿ.
ನಂದು ಮದ್ವೆ ಆಗಿನೇ 10 ವರ್ಷ ಆಯ್ತು ರೀ. ನಮ್ಮ ಯಜಮಾನ್ರು ನನಗೆ ಒಂದಿನನೂ ಕೆಲ್ಸಕ್ಕೆ ಕಳ್ಸಿಲ್ಲ ರೀ. ಅಂದ್ರೆ ಮಕ್ಕಳು ಇದ್ರಲ್ಲ ರೀ, ಹಾಗಾಗಿ ನಾ ಯಾವ್ದಾರ ಬೇರೆ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೂ ಇರಲಿ ನಾನೆಲ್ಲ ತಂದು ಹಾಕ್ತೀನಲ್ಲ, ನೀ ಯಾಕೆ ಹೋಗ್ತೀಯ ಅಂತಂದರು. ನನಗೆ ಹೊರಗೆ ದುಡಿಬೇಕು ಅನ್ನೋದು ಭಾಳ ಆಸೆ ರೀ. ಹಂಗಾಗಿ ಆಯ್ತು ಹೋಗಕತ್ತಿ, ಪಾರ್ಗಳು ದೊಡ್ಡ ಅಲ್ಲಿ ಹೋಗಕತ್ತಿ ತಗೋ ಅಂತಂದ್ರಿ. ಮನ್ಯಾಗ ಕೂತು ನನಗಂತೂ ಭಾಳ ಬೋರ್ ಆಗ್ಬಿಡ್ತದೆ ರೀ. ಒಂದು ಸ್ವಲ್ಪ ಇರೋದೇ ನಮ್ಮ ಮೂರು ಮಕ್ಕಳು, ನಾವಿಬ್ಬರು ಗಂಡ ಹೆಂಡ್ತಿ ರೀ. ಅದ್ರಾಗ ಬಾಡ್ಗೆ ಮನ್ಯಾಗ ಇದ್ದೀವಿ ರೀ ನಾವು. ಬಾಡ್ಗೆ ಮನೆ ಕಟ್ಬೇಕು ರೀ. ಮತ್ತು ಪಾರ್ಗಳು ರಿಕ್ಷಾ ಬಾಡ್ಗೆ, ಅವ್ರ ಸಾಲಿ ಅದು ಇದು ಅಂತ ಕಂಡಪಟ್ಟಿ ಅವರ ಕಟ್ಟವು ಖರೆ ಅಂದ್ರೆ. ಯಜಮಾನ್ರು ಹಂಗಾಗಿ ಅವ್ರು ಒಬ್ಬರೇ ಕೆಲಸ ಮಾಡ್ತಾರೆ, ಅವ್ರೊಬ್ಬರೇ ಕೆಲಸ ಮಾಡು, ಹೊರಗೆ ನೋಡ್ಕೋಬೇಕು ರೀ, ಮನೆ ನೋಡ್ಕೋಬೇಕು. ಹಾಗೆ ನಮ್ಮ ತವ್ರ ಮನೆಯವ್ರು ಭೀ ಆ ಕಡೆ ಈ ಕಡೆ ನೋಡ್ಕೋಬೇಕು ರೀ. ನಮ್ಮ ಗಂಡ ಮನೆಯವ್ರು ಅಂದ್ರೆ ನಮ್ಮ ಅತ್ತಿಗೆ, ನಮ್ಮ ಅಜ್ಜಿಯರ, ಅವ್ರಿಗೆ ಇವರಿಗೆಲ್ಲ ನಮ್ಮ ಯಜಮಾನ್ರೇ ಎಲ್ಲ ಕಡೆ ನೋಡ್ಕೊಳ್ಳೋದ್ರಿ. ಬರೋದೇ ಸ್ವಲ್ಪ ಪಗಾರ ಅಂಥದ್ರಾಗ ಎಲ್ಲ ಅವರೇ ನೋಡ್ಕೊಂಬಿಡ್ತಾರೆ ಎಲ್ಲ ಕಡೆ. ಹಾಗಾಗಿ ನಾನು ಒಂದು ಸ್ವಲ್ಪ ಕೆಲ್ಸಿಗೆ ಹೋಗ್ತೀನಿ ರೀ ಅಂತೇಳಿ ಏನಾರೇ ನನ್ನ ಕಡೆಯಿಂದ ಅವ್ರಿಗೆ ಏನಾದ್ರು ಒಂದು ಹೆಲ್ಪ್ ಮಾಡಬೇಕು ಅಂಥೇಳಿ ಅನ್ಕೋತೀನಿ ರೀ. ಯಾಕಂದ್ರೆ ಮಕ್ಳು ಸಣ್ಣ ಸಣ್ಣ ಮಕ್ಳವ, ಬೇರೆ ಎಲ್ಲಿ ಯಾಕಡೆ ಕೆಲಸ ಅವ ಬಿಡ್ರಿ ಹೆಣ್ಮಕ್ಳಿಗೆ. ನಮ್ಗೆ ಇಲ್ಲಿ ಸ್ವಲ್ಪ ಕಷ್ಟ ಕೆಲಸ ಅವ. ಹೋಗ್ಬೇಕಂತಂದ್ರೆ ಮಕ್ಳಿಗೆ ಬಿಟ್ಟು ಬಿಟ್ಟು ಹೋಗ್ಬೇಕಾಗ್ತದೆ ರೀ. ಅದು ಅಂತೂ ಆಗಲ್ಲ ರೀ. ಅವರು ನಮ್ಮ ಮುಂಜಾನೆ ಹೋಗಿ ಸಂಜೆ ಬರ್ಬೇಕಾಗ್ತದೆ ರೀ. ಬೇರೆ ಯಾವ್ದಾರ ಒಂದು ದುಕಾನ್ದಾಗ ಆಗಲಿ ಎಲ್ಲಾರ ಕೆಲಸ ನೋಡಿದ್ರೆ ಮುಂಜಾನೆ ಹೋಗಿ ಸಂಜೆ ಬರ್ಬೇಕು ರೀ. ಅದು ನಮ್ಮ ವಿಜ್ಜು ಹಿಡಿಯೋರು ಯಾರು ಇಲ್ಲಿ? ಹಾಗಾಗಿ ಕೆಲಸ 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 ಬಲ್ಸ ಅದೇ ಮಾಡ್ಕೋತೆ ಎಲ್ಲಿ ಕೆಲಸ ಸಿಗ್ಲಾರ ಬಟ್ಟಿಗೆ ಇಲ್ಲಿ ಸಿಗ್ತೀವಿ ರೀ. ನಮ್ಗದು ಟೈಮಿಂಗ್ ಅದು ಇದು ಅಡ್ಜಸ್ಟ್ ಆಗಲ್ಲ ಬಟ್ಟಿಗೆ ಎಲ್ಲಿ ಹೋಗ್ಲಿಲ್ಲ ರೀ. ನಾ ದಿನ ಆಕೆ ಅನ್ನಕ್ಕೆ ನಮ್ಮ ಯಜಮಾನ್ರಿಗೆ ರೀ, ನಾ ಕೆಲ್ಸಕ್ಕೆ ಹೋಗ್ತೀನಿ ರೀ, ಕೆಲ್ಸಕ್ಕೆ ಹೋಗ್ತೀನಿ ರೀ, ಕೆಲ್ಸಕ್ಕೆ ಹೋಗ್ತೀನಿ ರೀ. ಅವ್ರ ಮನ್ಯಾಗ ನೀ ಕಡ್ಡ ಹೊಡಿಯವ, ಸುಮ್ಮ ರೊಕ್ಕ ಕೊಡ್ತೀನಿ ಅಂತ ಅವ್ರು ಅನ್ನೋರು. ಹಿಂಗಾಗಿ ಇಲ್ಲಿ ಬಂದು ಒಂದು 2 ವರ್ಷ, ಈ ಮನೆಗೆ ಬಂದು ಒಂದು 6 ತಿಂಗ್ಳಾಯ್ತು ಈಗ. ಇಲ್ಲಿ ಬೇರೆ ಕಡೆ ಹಿಂದೆ ಇದ್ದೇವೆ ಒಂದು 2 ವರ್ಷ. ಅಲ್ಲಿ ರೂಮ್ ಬಿಡ್ಸೋರು ನಮ್ಗೆ. ಇಲ್ಲಿ ಬಂದು 6 ತಿಂಗ್ಳಾಯ್ತು ರೀ. ಅವಾಗ ಇಲ್ಲಿ ಒಬ್ರು ಒಬ್ರು ಕೇಳಿದಾರೆ, ಎಲ್ಲರ ಕೆಲಸ ಅದ ನೋಡಿರಿ, ಕೆಲಸ ಅದ. ಕೊನೆಗೆ ಏನೂ ಬೇಡ, ಒಂದು ಸ್ವಲ್ಪ ಯೂಟ್ಯೂಬ್ ಒಳಗರೆ ನಮ್ಮ ಯಜಮಾನ್ರಿಗೆ ಹೆಲ್ಪ್ ಆಗಲಿ, ಭಾಳ ಅಂದ್ರೆ ಭಾಳ ಕಷ್ಟಪಡ್ತಾರೆ, ನನ್ನಿಂದ ಏನಾದರೂ ಹೆಲ್ಪ್ ಆಗಲಿ ಅಂತೇಳಿ ಯೂಟ್ಯೂಬ್ ಮಾಡಲಿ ಅಂತ ಕೇಳೋಣ. ಆಯ್ತು ನೀ ಮಾಡಿ, ಏನೇನು ಮಾಡ್ತಿ ಮಾಡು, ಎಲ್ಲ ಹಿಂದಿರ್ತೀನಿ ಸಪೋರ್ಟಿಗೆ ಅಂದರು. ಇದ್ರೊಳಗಂದ್ರೆ ಏನರ ನಮ್ಗೆ ಸಕ್ಸಸ್ ಕೊಡ್ತದೆ ಅಂತೇಳಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ರೀ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಅದೇನು ಲಕ್ಕೋ ಏನೋ ಗೊತ್ತಿಲ್ಲ ರೀ. ಅದಾದ ಸ್ಟಾರ್ಟ್ ಮಾಡಿ 15 ದಿನಕ್ಕೆ ನನಗೊಂದು ಕೆಲಸ ಸಿಕ್ತು ರೀ. ಯಾವುದಂದ್ರೆ ಅಂಥದ್ದು ಕೆಲಸ ಏನಿಲ್ಲ ರೀ. ಹೇಳ್ಕೊಂಡ್ರೆ ಏನು ಅನ್ಸ್ತದೆ ಏನೋ ಗೊತ್ತಿಲ್ಲ ರೀ ನಮ್ಗೆ. ಅದು ನಮ್ಗೊಂದು ಅನ್ನ ಕೊಡ್ತದೆ ರೀ. ಅದು ನಮ್ಗೊಂದು ದೇವ್ರು ಇದ್ದಂಗೆ. ನಮ್ಮ ಒಬ್ಬರ ಮನೆಗೆ ಅಡ್ಗೆ ಮಾಡ್ಲಿಕ್ಕೆ ಹೋಗ್ತೀನಿ ರೀ ಮುಂಜಾನೆ. 7:30ಗೆ ಹೋದ್ನಲ್ಲ ರೀ, 8:30ಗೆ ಬರ್ತೀನಿ ಒಂದು ಗಂಟೆದಾಗ ರೀ. ದೂರ ಅದರ ಅವ್ರ ಮನೆ. ಅಡ್ಗೆ ಮಾಡಿದ್ರೆ ಚಪಾತಿ, ಪಲ್ಯ, ಇಷ್ಟು ಅನ್ನ ಸಾರು. ಫಸ್ಟ್ ಏನು ಬಂದಿತ್ತು ನಂಗೆ ಕೆಲಸ ಅಂದ್ರೆ ರೀ, ಫಸ್ಟ್ ಕೆಲಸ ಬಂದಿದ್ದೆ ಬಾಂಡೆ ತಿಕ್ಕೋದು ಮತ್ತು ಪರ್ಶಿ ಒರ್ಸೋದು ಬಂದಿತ್ತು ರೀ ನಂಗೆ. ಯಜಮಾನ್ರು ಕೇಳಿದ್ರಿ ಬಂದು ರೀ, ಬಾಂಡೆ ತಿಕ್ಕೋದು ಪರ್ಶಿ ಒರ್ಸೋದು ಬಂದೈತ್ರಿ. ಅವ್ರು ಜಪ್ಪ ಅಂದ್ರೂ ನಾ ಕಳ್ಸಲ್ಲ ಅಂದ್ರು ರೀ. ನೀ ಏನೇ ಮಾಡಿದ್ರು ನೀನು ಬಾಂಡೆ ತಿಕ್ಲಿಕ್ಕೆ ಕಳ್ಸಲ್ಲ, ಏನೋ ಬೇರೆ ಏನಾರು ಕೆಲಸ ಮಾಡು, ನಿನಗೆ ಅದು ಕಳಿಸ್ತೀನಿ, ಮತ್ತು ಬಾಂಡೆ ತಿಕ್ಲಕ್ಕ ಮತ್ತು ಪರ್ಶಿ ಒರ್ಸಕ್ಕೆ ಕಳ್ಸಲ್ಲ ಅಂತಂದ್ರು ರೀ. ನಾನು 2 ದಿನ ಅದಕ್ಕೆ ರೀ ಓದ್ತೀನಿ ರೀ, ಅದ್ರಾಗ ಎಂದ ನಮಗೆ ಎದಕ್ರೆ ಅನುಕೂಲ ಆಗ್ತದ, ಅವೇ ನಮಗೊಂದು ರೊಕ್ಕ ಬಂದ್ರೆ ಎದಕ್ರೆ ಆಗ್ತದೆ ರೀ, ಓದ್ತೀನಿ ರೀ, ಏನೇ ಮಾಡಿದ್ರು ಕಳ್ಸಿಲ್ಲ ಅವ್ರು. 8 ದಿನ ನಂದು ಅವ್ರದ್ದು ಹಿಂಗೆ ಆಯಿತು.
ಬ್ಯಾಡೇ ಬ್ಯಾಡ ನೋಡಮ್ಮ, ಸ್ವಲ್ಪ ಅಡುಗೆ ಮಾಡೋದರೆ ಅದೊಂದು ಬತ್ರಿ. ಅದಾದ್ಮ್ಯಾಗ ಅಡುಗೆ ಮಾಡೋದರೆ ನೋಡಮ್ಮ ಕಳಿಸ್ತಿರ್ಬೇಕು ಅಂತೇಳಿ ಕೇಳಿದ್ರಿ. ಅಡುಗೆ ಮಾಡ್ಲಕ್ಕರೆ ಹೋಗ್ತೀನಿ ರೀ ಅಂತ ನಾನು ಅದನ್ನೂ ಬೇಡ ಅಂತಂದರು. ಇಲ್ಲ ನಾ ಹೋಗ್ತೀನಿ ರೀ ಅಡುಗೆ ಮಾಡಕ್ಕೆ, ಸುಮ್ಮನೆ ಎದಕ್ಕರೆ ನಮ್ಗೆ ಅನುಕೂಲ ಆಗ್ತದ, ಹೋಗ್ತೀನಿ ಹೋಗ್ತೀನಿ ನಾನು. ಆಯ್ತು ತಗೋ, ನೀ ಅಡುಗೆ ಮಾಡ್ಲಕ್ಕೆ ಹೋಗು, ಯಾರು ಬೇಡ ಅಂತಾರೆ, ಟೈಮಿಂಗ್ ಅದು ನೋಡ್ಕೊ ಮಕ್ಕಳದು ಅಂತ ಹಂಗೆ ಹಿಂಗೆ ಅಂತಂದರು. ಆಯ್ತು ಅಂತ ಹೇಳಕ್ಕೆ ಇವಾಗ ಒಂದು ಯೂಟ್ಯೂಬ್ ಸ್ಟಾರ್ಟ್ ಆದ ಬಳಿಕ 15 ದಿನಕ್ಕೆ ಬಂತು ರೀ. ಅಡುಗೆ ಮಾಡ್ಲಕ್ಕೆ ಹೊಂಟೀನಿ ರೀ. ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಿಲ್ಲ, ಇವಾಗ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ವಿಡಿಯೋ ಮಾಡ್ತೀನಿ ರೀ. ಅಡುಗೆ ಹೋಗ್ಲಕತ್ರಿ ಮುಂಜಾನೆ 7:30ಗೆ ಹೋಗಿ 8:30ಗೆ ಬರ್ತೀನಿ ರೀ. ಯಾಕೆ ಜಲ್ದಿ ಹೋಗ್ತೀನಿ ಅಂದ್ರೆ ಇದು ನಮ್ಮದು ಹುಡುಗಿ ಏನು ಮಾಡ್ತದೆ ರೀ, 9 ಗಂಟೆಗೆ ಆಕಿ ಶಾಲಿಗೆ ಹೋಗ್ತಾಳೆ ರೀ. ಹಾಗಾಗಿ 9 8:30 ತನಕ ನಾ ಮನ್ಯಾಗ ಇರ್ಬೇಕು ರೀ. ಆಕಿ ಹೋದ್ರಂದ್ರೆ ಈ ನಮ್ಮ ದೊಡ್ಡ ಮಗನೂ ಹೋಗ್ತಾನೆ ರೀ, ನಮ್ಮದು ಸಣ್ಣ ಮಗಳೂ ಹೋಗ್ತಾಳೆ, ನಮ್ಮ ದೊಡ್ಡ ಮಗಳು ಹೋಗ್ತಾಳೆ, ದೊಡ್ಡ ಮಗನೂ ಹೋಗ್ತಾನೆ ರೀ. ನಮ್ಮ ವಿಜ್ಜು ಒಬ್ಬನೇ ಮನ್ಯಾಗ ಇರಾನ ರೀ. ಆಕಿ ಹೋದ್ಳಂದ್ರೆ ನಮ್ಮ ವಿಜ್ಜು ಗಿಡಿಯಾರ. ಹಂಗಾಗಿ ನಾ 7:30ಗೆ ಹೋಗಿ 8:30 ತನಕ ಮನೆಗೆ ಬರ್ತೀನಿ ರೀ. ಭಾಳ ಅಂದ್ರೆ ಭಾಳ ಬಂಗಾರ ರೀ. ನಾ ಅಲ್ಲಿಗೆ ಹೋಗಿ ಬರೋ ತನಕ ಎರಡು ಮಕ್ಕಳು ಹಿಡ್ಕೊಂಡು ಮನ್ಯಾಗ ಕುಂದಿರ್ತಾಳೆ ರೀ. ಬೆಳಗ್ಗೆ ಅದಕ್ಕೆ ನಾ ಜಲ್ದಿ ಏಳೋದು 4 ಗಂಟೆಗೆ ಏಳ್ತೀನಿ ರೀ. ಎದ್ದು ದೇವ್ರ ಪೂಜೆ ಮಾಡಿ ಅಡುಗೆ ಮಾಡಿ 7 ಗಂಟೆಗೆ ನನ್ನ ದೊಡ್ಡ ಮಗನಿಗೆ ಶಾಲಿಗೆ ಕಳಿಸ್ತೀನಿ ರೀ. ಉಂಡು ಊಟ ಮಾಡಿಸಿ ಅದಾದ್ಮ್ಯಾಗ ಇವ್ರಿಬ್ರಿಗೆ ಎಬ್ಬಿಸಿ ಮೈ ತೊಳಸ್ತೀನಿ ರೀ. ಪೂಜೆ ಮಾಡಲಾರ್ದೆ ನಾವು ಮುಂದಿನ ಏನು ಕೆಲಸ ಮಾಡಲ್ಲ ರೀ. ಅದಕ್ಕೆ ಪೈಲ ಸ್ಟಾರ್ಟಿಂಗ್ ನಾವು ಪೂಜೆನೇ ಮಾಡ್ತೀವಿ ಮೈ ತೊಗೊಂಡು ಬಳಿಕ. ಅದಾದ್ಮ್ಯಾಗೆ ಅಡುಗೆ ಪಿಡಿಗೆ ಎಲ್ಲ ಗ್ಯಾಸ್ ಅದ ಮುಂದಿನ ಮುಂದೆ ರೀ. ನನ್ನ ದೊಡ್ಡ ಮಗಳಿಗೆ ಮೈ ತೊಳಸಿ, ಅವ್ನಿಗೆ ನಮ್ಮ ಸಣ್ಣ ಮಗನಿಗೆ ಮೈ ತೊಳಸಿ, ಅವ್ರಿಗೆ ಊಟ ಗೀಟ ಮಾಡಿಸಿ ಶಾಲಿಗೆ ಹೋಗ್ಲಿಕ್ಕೆಲ್ಲ ತಯಾರು ಮಾಡಿಸಿ ಮನ್ಯಾಗ ಬಿಟ್ಟು ನಾ ಕೆಲ್ಸಿಗೆ ಹೋಗ್ತಿದ್ರಿ. 7:30ಗೆ ಹೋಗ್ತಿ, 7:30 ತನಕ ಎಲ್ಲ ಮಾಡಿ ಹೋಗ್ತಿದ್ರಿ. ಅಲ್ಲಿಂದ 8:30ಗೆ ಬರ್ತೀನಿ. ಹಾಗೆ ಬರ್ನ ಬರ್ನ ನನ್ನ ಮಗಳು ತಯಾರಿ ಆಗಿರ್ತಾಳೆ ರೀ. ಇನ್ನೊಂದು ಸ್ವಲ್ಪ ಉಂಡ್ರು ಉಣ್ತೀವಿ ರೀ, ಆಕಿ ಹೋಗ್ಬಿಡ್ತಾಳೆ ರೀ. ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ ಇದು ಗುಂಡಿ. ಬೇರೆ ಕಡೆ ಅದಕ್ಕೆ ಎಲ್ಲಿ ಕೆಲಸ ಹೋಗಲ್ಲ ರೀ. ಟೈಮಿಂಗ್ ಮಕ್ಕಳ ಸಲಿಂದ ಟೈಮಿಂಗ್ ನಮಗೆ ಎಲ್ಲಿ ಇದು ಅಡ್ಜಸ್ಟ್ ಆಗಲ್ಲ ರೀ. ಹಾಗಾಗಿ ಮತ್ತೊಬ್ರ ಮನೆಗೆ ಚಪಾತಿ ಪಲ್ಯ ಇಷ್ಟು ಅನ್ನ ಸಾರು ಮಾಡತ್ತೆ ಮಾಡೋದು ಇಲ್ಲಾಂದ್ರೆ ಚಪಾತಿ ಪಲ್ಯ ಅಡುಗೆ ಮಾಡಿ ಬರ್ತೀನಿ ನೋಡಿರಿ ಫ್ರೆಂಡ್ಸ. ಇದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದಿದ್ದು ಕೆಲಸ ಅಂದ್ರೆ ಅದೇನೋ ಅಂತಾರಲ್ಲ ರೀ, ನಾವು ಭಾಳ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅದ ರೀ. ಒಬ್ಬರೇ ದುಡಿತಾರಲ್ಲ ರೀ, ಹಾಗಾಗಿ ಪರಿಸ್ಥಿತಿ ಭಾಳ ಗಂಭೀರ ಬರ್ತದೆ ರೀ ಒಮ್ಮೊಮ್ಮ. ಹಾಗಾಗಿ ನಮ್ದಿಂದ ಏನೋ ಒಂದು ಹೆಲ್ಪ್ ಆಗಬೇಕು. ಇದು ಸಿಟಿ ಅದ ನೋಡಿರಿ, ಸಿಟಿಯಾಗ ಎಷ್ಟೇ ಮಂದಿ ದುಡಿದ್ರೂ ಮನೆಗೆ ಸಾಕಾಗಲ್ಲ ರೀ ಸಂಸಾರಕ್ಕೆ. ಎಷ್ಟೇ ನಾನು ರೊಕ್ಕ ತಂದ್ರೂ ಅವ್ರು ರೊಕ್ಕ ತಂದ್ರೂ ಮಕ್ಕಳು ಏನೇ ಮಾಡಿದ್ರೂ ಅದು ಸಂಸಾರಕ್ಕೆ ಸಾಲಲ್ಲ ರೀ, ಕಮ್ಮಿನೇ ಬೀಳ್ತದೆ ಎಷ್ಟು ಮಾಡಿದ್ರು. ಹಾಗೆ ಒಂದೊಂದು ಸಲ ಕಮ್ಮಿ ಬೀಳ್ತದೆ ರೀ, ಒಮ್ಮೊಮ್ಮೆ ಹೆಚ್ಚಾಗ್ತದೆ, ಒಮ್ಮೊಮ್ಮೆ ಉಳಿತಾಯ ಆಗ್ತದೆ. ಭಾಳ ಅಂದ್ರೆ ಭಾಳ ಕಷ್ಟ ಅದ ರೀ. ಹಾಗೆ ಜೀವನ ನಡ್ಸ್ಕೊತ ಹೋಗ್ಬೇಕಲ್ಲ ರೀ. ಇಂಥ ಪರಿಸ್ಥಿತಿ ಒಳಗೆ ನಾವು ಉಳಿತಾಯ ಅಂತ ಏನೂ ಇಲ್ಲ ರೀ ನಮ್ಮದು ರೊಕ್ಕ ಅದು ಇದು ಉಳಿತಾಯ ಅಂತೇನಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಟೈಮಾಗ ಪುಣ್ಯನೂ ಮಾಡೀನಿ ರೀ. ಹೆಂಗಂದ್ರೆ ಇಂಥ ಬಂಗಾರ ಅಂತ ಗಂಡ ಸಿಕ್ಕಾರ ರೀ, ಮಕ್ಕಳು ಸಿಕ್ಕಾರ, ನಾನು ಅವ್ರಿಗೆ ಸಿಕ್ಕೀನಿ ರೀ. ಏನೇನು ಪ್ರಾಬ್ಲಮ್ ಇಲ್ಲ ರೀ ನಮ್ಗೆ ಗಂಡ ಹೆಂಡ್ತಿ ಜಗಳ ಅಂತಿಲ್ಲ. ಭಾಳ ಅಂದ್ರೆ ಭಾಳ ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ, ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಒಂದೇ ಏನು ಪ್ರಾಬ್ಲಮ್ ಅಂದ್ರೆ ನಮ್ಗೆ ಬಡತನ ಅದ, ಅದಕ್ಕೆ ಬಿಟ್ಟು ಮತ್ತೇನಿಲ್ಲ ರೀ. ರೊಕ್ಕಿನೊಳಗೆ ಬಡತನ ರೀ, ಪ್ರೀತಿ ನಂಬಿಕೆ ವಿಶ್ವಾಸ ಒಳಗೆ ಭಾಳ ಅಂದ್ರೆ ಭಾಳ ಶ್ರೀಮಂತ ಅದಾರ ನಮ್ಮದು. ನಮ್ಮ ಮನೆ ಫ್ಯಾಮಿಲಿ, ನಮ್ಮ ಮನೆ ಅಂದ್ರೆ ಐದು ಜನ ಭಾಳ ಅಂದ್ರೆ ಭಾಳ ಶ್ರೀಮಂತ ರೀ. ಅದು ಒಂದ್ರದೊಳಗೆ ಬಡತನ ರೀ. ಬಟ್ ದೇವ್ರು ಅನ್ನಾರ ನಮ್ಮ ಹಿಂದೆ ಇವತ್ತಲ್ಲ ನಾಳೆ ಕೈ ಹಿಡಿತಾನೆ ರೀ. ಯೂಟ್ಯೂಬ್ ಒಳಗೆ ಭೀ ಆ ದೇವ್ರು ಭೀ ಕೈ ಹಿಡಿತಾನ, ನೀವು ನಮ್ಗೆ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡೀನಿ ರೀ ಫ್ರೆಂಡ್ಸ.
ಮನೆ ಆಗ್ಬೇಕನ್ನೋದು ಭಾಳ ಕನಸು ರೀ. ಬಾಡ್ಗೆ ಕಟ್ಟೋದು ಆಗಲ್ಲ ರೀ ನಮ್ಗೆ, ಆಗಲ್ಲಾಗ್ಯದ ರೀ. ಸಿಟಿ ಅಂತ ಬಾಡ್ಗೆ ಕಟ್ಬೇಕು ರೀ, ರಿಕ್ಷಾ ಬಾಡ್ಗೆ, ಹುಡುಗರ್ದು ಮನೆ ಬಾಡ್ಗೆ, ಲೈಟ್ ಬಿಲ್ಲ, ನಳದ ಬಿಲ್ಲ, ನಳನೂ ನೀರು ಸುದ್ನ 2-2 ರೂಪಾಯಿ 3-3 ರೂಪಾಯಿ ಕೊಡೋಕೆ ಕೊಡ್ತಾರೆ ಇಲ್ಲಿ ಕುಡ್ಲಿಕ್ಕೆ. ಅಂಥದ್ದು ಸಿಟಿ ಒಳಗೆ ಜೀವನ ಮಾಡೋದು ಭಾಳ ಕಷ್ಟ ರೀ. ಒಂದೊಂದು ಸಲ ನೋಡಿದ್ರೆ ಹಳ್ಳಿ ಲೈಫೇ ಭಾಳ ಬೆಸ್ಟ್ ಅನ್ನಿಸ್ತದೆ ರೀ. ಸಿಟಿ ಲೈಫ್ ಹ್ಯಾಂಗೆ ರೀ, ರೊಕ್ಕ ಇದ್ದವ್ರಿಗೆ ನಡೀತದೆ ರೀ ಇಲ್ಲಿ. ಹಳ್ಳಿ ಲೈಫ ರೊಕ್ಕ ಇರಲಿ ಬಿಡಲಿ, ಅಲ್ಲಿ ಅಲ್ರಿ ಒಂದು ಸ್ವಲ್ಪ ತರೋದು ಉಣೋದು ಹೆಂಗೋ ಅಡ್ಜಸ್ಟ್ ಆಗಿ ಹೋಗ್ತದೆ ರೀ. ಇಲ್ಲಿ ನಂಬಲ್ಲಿ ಹಂಗಲ್ಲ ರೀ. ಸಿಟಿಯಾಗ ಭಾಳ ಅಂದ್ರೆ ಭಾಳ ಕಷ್ಟ ಅದ ರೀ. ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ದೇವ್ರು ಹ್ಯಾಂಗೆ ರೀ ಬಡತನ ಎಲ್ಲರಿಗೆ ಕಾಣಕ್ಕೆ ಕೊಟ್ಟಾನ ರೀ, ಮತ್ತು ಹಸಿವು ಕೊಟ್ಟಾನ ನೋಡಿರಿ, ಅದು ಎಲ್ಲರಿಗೆ ಕಾಣ್ಲಾರ್ದಂಗೆ ಇಟ್ಬಿಟ್ಟಾನ ರೀ ಒಳಗೆ ಹಸಿವು. ಬಡತನ ಅನ್ನೋದು ಭಾಳ ಕೆಟ್ಟ ರೀ ಇದು. ಏನೋ ನಮ್ಗೆ ದೇವ್ರು ಚಲೋ ಇಟ್ಟಾನ, ಹಂಗೇನು ಆ ರೀತಿ ಏನು ಬಡತನ ಅಂದ್ರೆ ಅಷ್ಟೊಂದು ಇದು ಇಟ್ಟಿಲ್ಲ ರೀ. ಅಂದ್ರೆ ಅದ್ರಕ್ಕಿನೊಳಗೆ ಉಳಿತಾಯ ಅಂತ ಏನೂ ಇಲ್ಲ ರೀ. ಏನೋ ಒಂದು ಮಾಡ್ಬೇಕಂತಂದ್ರೆ ಉಳಿತಾಯ ಅಂತ ಏನೂ ಇಲ್ಲ. ನಮ್ಮದು ಯಜಮಾನ್ರು ಎಷ್ಟೇ ನಮ್ಗೆ ಪ್ರಾಬ್ಲಮ್, ಅವ್ರಿಗೆ ಎಷ್ಟೇ ಪ್ರಾಬ್ಲಮ್ ಇದ್ದರೂ ನಮಗೆ ಉಳ್ಳಕ್ಕಾಗಲಿ ತಿನ್ಲಿಕ್ಕಾಗಲಿ, ನಮ್ಮ ಮಕ್ಳಿಗೆ ಉಳ್ಳಕ್ಕೆ ತಿನ್ಲಿಕ್ಕಾಗಲಿ ಎದ್ರಾಗ ಏನೂ ಕಮ್ಮಿ ಇಟ್ಟಿಲ್ಲ ರೀ ಅವರು. ಎಲ್ಲ ತರ್ತಾರೆ, ಬಾದಾಮಿ ತರ್ತಾರೆ, ಏನು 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 ಕಮ್ಮಿ ಇಟ್ಟಿಲ್ಲ ರೀ ಅವರು. ಎಲ್ಲ ಚಲೋ ನೋಡ್ಕೋತಾರೆ. ಬಂಗಾರ ಅಂತ ಗಂಡ ರೀ, ಬಂಗಾರ ಅಂತ ದೇವರು ಅಯ್ಯಪ್ಪ ಸ್ವಾಮಿ ಭಾಳ ಅಂದ್ರೆ ಭಾಳ ಚಲೋ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಪರಿಸ್ಥಿತಿ ಗಂಭೀರ ಇತ್ತು ರೀ ಅವಾಗಿನ ಟೈಮ್ನಾಗ. ಮದ್ವೆಯಾಗಿ 10 ವರ್ಷ ಆಯಿತು. ಇವಾಗ 2-3 ವರ್ಷದಿಂದ ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡ್ರು ನಮ್ಮ ಯಜಮಾನ್ರು. ಅವಾಗಿಂದ ಒಂದು ಸ್ವಲ್ಪ ನಮ್ಮದು ಲೈಫ್ ರಿಟರ್ನ್ ಆಗ್ಯದ ರೀ. ಚಲೋ ಲೈಫ ಎಲ್ಲ ಒಳ್ಳೆ ಹಾದಿನೇ ತೋರ್ಸ್ಲತ್ತಾನ ರೀ ದೇವ್ರ. ಹಾಗಾಗಿ ಇವತ್ತಿಂದ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಮ್ಮದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನೊಳಗೆ ಏನಾದ್ರೆ, ನಾನು ಹೇಳಿದ್ರೊಳಗೆ ಏನಾದ್ರು ನಿಮ್ಗೆ ತಪ್ಪು ಅನ್ನಿಸ್ತಂತಂದ್ರೆ ಕಮೆಂಟ್ ಹಾಕ್ರಿ. ಹಾಗೆ ಸರಿ ಅನ್ನಿಸ್ತು ಅಂದ್ರೆ ಕಮೆಂಟ್ ಹಾಕ್ರಿ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ ಮುಗಿಸಿಗತ್ತೀನಿ ರೀ ಫ್ರೆಂಡ್ಸ್. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿರಿ. ಬಡವ್ರ ಫ್ಯಾಮಿಲಿ ಅದಾರ ಫ್ರೆಂಡ್ಸ್. ಇದ್ರೊಳಗೆ ಏನಾದರೂ ಒಂದು ನಾವು ಗೆಲುವು ಪಡಿಬೇಕಂತೇಳಿ ಬಂದೀವಿ ರೀ. ನಮ್ಗೆ ಗೆದ್ಸೋರು ನೀವೇ ರೀ ಫ್ರೆಂಡ್ಸ. ಗೆಲ್ಲಿಸ್ತೀರಿ ಅಂತ ಅನ್ಕೋತೀನಿ ರೀ. ಇದ್ರೊಳಗೆ ನೀವು ಹಿಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ. ನಿಮಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ ಎಲ್ಲ ದೇವರು. Bye friends.